5 ದಿನದ ಹಿಂದೆ ಶಿವಮೊಗ್ಗದ ಗ್ರಾಮ ಪಂಚಾಯಿತಿಯೊಂದರಲ್ಲಿ ದೊಡ್ಡ ಹೈಡ್ರಾಮಾ ನಡೆದಿತ್ತು. ಹತ್ತಾರು ಸದಸ್ಯರ ಎದುರಲ್ಲೇ ಕೊರಳಪಟ್ಟಿ ಹಿಡಿದು ಕುಸ್ತಿಗೆ ನಿಂತಿದ್ರು. ಇದು ರಾಜ್ಯಾದ್ಯಂತ ಸದ್ದು ಮಾಡ್ತಿದ್ದ ಹಾಗೆ ಪಿಡಿಒ ಮೇಡಂ ಸೇಡಿನ ಸಮರಕ್ಕೆ ನಿಂತ್ರ ಅನ್ನೋ ಅನುಮಾನ ಶುರುವಾಗಿದೆ.
ನೋಡಿ ನೋಡಿ ಹೇಗೆ ಹೊಡೆದಾಡ್ಕೊಳ್ತಿದ್ದಾರೆ ಅಂತ. ಇದ್ಯಾವುದೋ ಖಾಸಗಿ ಕಚೇರಿಯಲ್ಲ, ಹಾದಿ ಬೀದಿ ಜಗಳವೂ ಅಲ್ಲ, ಸರ್ಕಾರಿ ಕಚೇರಿಯಲ್ಲಿ ನಡೀತಿರೋ ಮಾರಾಮಾರಿ. ಶಿವಮೊಗ್ಗ ಜಿಲ್ಲೆಯ ಹೊಸೂಡಿ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ 5 ದಿನದ ಹಿಂದೆ ನೀರುಗಂಟಿ ಮೇಲೆ ಪಂಚಾಯಿತಿ ಅಧ್ಯಕ್ಷೆಯ ಕಾರು ಚಾಲಕ ಅಟ್ಟಹಾಸ ಮೆರೆದದ್ದು ದೊಡ್ಡ ಸುದ್ದಿಯಾಗಿತ್ತು. ಕೊನೆಗೆ ಕೇಸು ಸಹ ದಾಖಲಾಗಿತ್ತು. ಇದರ ಬೆನ್ನಲ್ಲೇ ಈಗ ಸೇಡಿನ ಜ್ವಾಲೆ ಭುಗಿಲೆದ್ದಂತೆ ಕಾಣ್ತಿದೆ. ಪಂಚಾಯಿತಿ ಅಧ್ಯಕ್ಷೆ ಜೊತೆಗೆ ಪಿಡಿಒ ಕೂಡ ಒಳಸಂಚು ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ನೀರುಗಂಟಿ ಮೇಲೆ ಪಿಡಿಒ ಸೇಡಿನ ಕಿಚ್ಚು. ಸಿಸಿಟಿವಿಯಲ್ಲಿ ಸೆರೆಯಾಯಿತು ಪಿಡಿಒ ಅಸಲಿಯತ್ತು. 5 ದಿನದ ಹಿಂದೆ ಹೊಸೂಡಿ ಗ್ರಾಮ ಪಂಚಾಯಿತಿಯಲ್ಲಿ ದೊಡ್ಡ ಹೈಡ್ರಾಮವೇ ನಡೆದಿತ್ತು. ಮಾತಿಗೆ ಮಾತು ಬೆಳೀತಿದ್ದಂತೆ ಚೇರನ್ನೇ ಎತ್ತಿ ಬಿಸಾಡಿದ್ರು. ಇದನ್ನೇ ಅಸ್ತ್ರ ಮಾಡಿಕೊಂಡಂತೆ ಕಾಣ್ತಿದೆ. ಪಿಡಿಒ ಮಂಜುಳಾ ಮೇಡಂ ನೀರುಗಂಟಿ ಮೇಲೆ ಹಾಗೆ ತೀರಿಸಿಕೊಳ್ಳೋದಕ್ಕೆ ನಿಂತಂತಿದೆ. ಬೇರೆ ಸಿಬ್ಬಂದಿಗೆ ಹೇಳಿ ಚೆನ್ನಾಗಿದ್ದ ಚೇರ್ಗಳನ್ನೇ ಪುಡಿ ಪುಡಿ ಮಾಡಿದ್ದಾರೆ. ಇದನ್ನೇ ಸಾಕ್ಷ್ಯ ಮಾಡುವುದಕ್ಕೂ ಪ್ಲಾನ್ ಮಾಡಿದ್ರು ಅನ್ನೋ ಆರೋಪ ಕೇಳಿ ಬರ್ತಿದೆ. ಚೇರ್ ಮುರಿದು ಹಾಕುವುದಕ್ಕೆ ಸಿಬ್ಬಂದಿ ತೆಗೆದುಕೊಂಡು ಹೋಗ್ತಿರೋದು, ಈ ವೇಳೆ ಪಿಡಿಒ ಮೇಡಂ ಇರೋದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ನೀರುಗಂಟಿ ಹನುಮಂತಪ್ಪನವರು ಪಂಚಾಯತಿಗೆ ಹೋದಾಗ ಅವ್ರ ಮೇಲೆ ಏಕಾಏಕಿ ಹಲ್ಲೆ ಮಾಡಿರೋದು, ನೀರಿನ ವಿಚಾರ ಕೇಳಕ್ಕೆ ಹೋದಾಗ ಹೀಗೆಲ್ಲ ಅದ್ರ ಬಗ್ಗೆ ಪೊಲೀಸ್ CO ಅವ್ರ ಗಮನಕ್ಕೆ ಬಂದು ಅದು FIR ಆಗೈತಿ. ಗೂಂಡಾಗಳ್ನೆಲ್ಲ ಬಿಟ್ಟು ಇಷ್ಟೆಲ್ಲ ರಾದ್ಧಾಂತ ಮಾಡ್ತಿದ್ದಾರೆ.
ಯಾವಾಗ ಈ ವಿಷಯ ಬಯಲಾಯ್ತೋ ಒಂದೊಂದೇ ಕಥೆಗಳು ಹುಟ್ಕೊಳ್ತಿವೆ. ಪಿಡಿಒ ಮನಸ್ಸಿಗೆ ಬಂದಂತೆ ಹಣ ಬಳಸಿಕೊಳ್ತಿದ್ದಾರಂತ, ಊರಿನ ಅಭಿವೃದ್ಧಿ ಹೆಸರಲ್ಲಿ ಹಣ ಲೂಟಿ ಮಾಡ್ತಿದ್ದಾರೆ ಅಂತ ಗ್ರಾಮ ಪಂಚಾಯಿತಿ ಸದಸ್ಯರೇ ಆರೋಪ ಮಾಡ್ತಿದ್ದಾರೆ.
ಕನಿಷ್ಠ 1ರಿಂದ 1,80,000 ರೂಪಾಯಿ ಉದ್ಯೋಗ ಇದು ವರ್ಗ ಒಂದರಲ್ಲಿ ದುಡ್ಡು ತೆಗೆದ್ರು. ಅದನ್ನೆಲ್ಲ ನೋಡಿ ಕೆಲವರು ಇವರು ಇಷ್ಟ ಬಂದು ತೆಗಿತಾರೆ, ದುಡ್ಡು ತೆಗಿತಾರೆ. ಕೆಲವರು ಎಲ್ಲರಿಗೂ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಒಂಥರ ಬೇಜಾರಾಯ್ತು. ಇಲಾಖೆ ಕೇಳಿದಾಗ ನಿಮ್ಗೇನು ಕೇಳಬೇಕು, ನಮಗೇನು ಕೇಳಬೇಕು ಅಂತೇಳಿ ಅಲ್ಲಲ್ಲಿ ಗೊಂದಲ ಆಯಿತು. ಆ ಉದ್ದೇಶಕ್ಕೋಸ್ಕರ ಅವಿಶ್ವಾಸ ಮೊನ್ನೆ ಅಧ್ಯಕ್ಷರ ಮೇಲೆ ಮಾಡಿದ್ವಿ.
ಗ್ರಾಮದ ಅಭಿವೃದ್ಧಿ ಮಾಡಬೇಕಿದ್ದವರು ದ್ವೇಷದ ಹಗೆ ತೀರಿಸಿಕೊಳ್ಳೋದಕ್ಕೆ ನಿಂತಿದ್ದಾರೆ. ಒಟ್ನಲ್ಲಿ ಇದು ನೀರುಗಂಟಿ ಮೇಲಿನ ಸೇಡ ಅಥವಾ ಹಣ ಲೂಟಿ ಮಾಡಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ತೋರಿದ ಪ್ರಲಾಪವ ಅನ್ನೋದು ತನಿಖೆ ನಂತರವಷ್ಟೇ ಗೊತ್ತಾಗಬೇಕಿದೆ. Vinay Puradalu, News18 Kannada, Shivamogga.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.